ಈಗ ಆರ್ಥರೈಟಿಸ್ ಅನ್ನೋದು ಮಂಡಿಯಲ್ಲಿ ಆಗ್ತಿರುವಂಥ ಇನ್ಫ್ಲಮೇಷನ್, ಅದನ್ನು ಜನರಲ್ ಟರ್ಮ್ ಆರ್ಥರೈಟಿಸ್ ಅಂತ ಹೇಳ್ತೀವಿ. ಅದರಲ್ಲಿ ಮೋಸ್ಟ್ ಕಾಮನ್ ಬಂದು ಡಿಜನ್ರೇಷನ್, ಏಜ್ ರಿಲೇಟೆಡ್ ಚೇಂಜಸ್ ಅಂತ ಒಂದು ಬಂದ್ಬಿಡುತ್ತೆ. ಅದು ನಾನು ಹೇಳ್ದಂಗೆ ಸೀನಿಯರ್ ಸಿಟಿಸನ್ಸಲ್ಲಿ ಬರೋದು. ಎರಡನೇದು ಕಾಯಿಲೆಗಳಿಂದ ಬರುತ್ತೆ, ರುಮಟಾಯ್ಡ್ ಆರ್ಥರೈಟಿಸ್, ಆ್ಯಂಕಲೋಸಿಂಗ್ ಸ್ಪಾಂಡಿಲೈಟಿಸ್ ಅಂತ ಇದು ಕಾಯಿಲೆಗಳು. ಒಂದು age related very common, 60 to 70% ಪಾಪ್ಯುಲೇಷನ್ಗೆ ಅದಿರುತ್ತೆ. ಕೆಲವರಿಗೆ ಬರೋದು ಕಾಯಿಲೆಯಿಂದ ಬರುತ್ತೆ. ಅವರಿಗೆ ಮಂಡಿ ನೋವು ಒಂದೇ ಅಲ್ಲ, ಎಲ್ಲ ಜಾಯಿಂಟ್ಸಲ್ಲಿ ಪೇಯ್ನ್ ಇರುತ್ತೆ. ರುಮಟಾಯ್ಡ್ ಆರ್ಥರೈಟಿಸ್ ಇರ್ಬೋದು, ಆ್ಯಂಕಲೋಸಿಂಗ್ ಸ್ಪಾಂಡಿಲೈಟಿಸ್ ಇರ್ಬೋದು, ಅಥವಾ ಹಲವಾರು ಆರ್ಥರೈಟಿಸ್ ಕಂಡೀಷನ್ ಇದೆ, ಅದು ಕಾಯಿಲೆ. ಅದನ್ನು ಡಯಾಗ್ನೋಸ್ ಮಾಡಿ ಅದು ಟ್ರೀಟ್ಮೆಂಟ್ ಮಾಡಿದ್ರೇ ಅವರ ನೀ ಪೇನ್ ಕಡಿಮೆ ಆಗೋದು. ಇದು ಡಿಸೀಸು, ಇದಕ್ಕೆ ಅಂತೊಂದು ಸ್ಪೆಷಾಲಿಟಿ ಇರುತ್ತೆ. ಈಗ ಹಾರ್ಟಿನ ತೊಂದರೆಗೆ ಕಾರ್ಡಿಯಾಲಜಿಸ್ಟ್ ಅಂತೀವಿ, ಹಾರ್ಟ್ ಸರ್ಜರಿ ಮಾಡೋರಿಗೆ ಕಾರ್ಡಿಯಾಕ್ ಸರ್ಜನ್ ಅಂತೀವಿ, ಬ್ರೈನ್ ರಿಲೇಟೆಡ್ ಸಂಬಂಧಪಟ್ಟಿದ್ದು ನ್ಯೂರಾಲಜಿಸ್ಟ್ ಅಂತೀವಿ, ಆಪ್ರೇಷನ್ ಮಾಡೋರನ್ನ ನ್ಯೂರೋ ಸರ್ಜನ್ ಅಂತೀವಿ. ಇದೇ ಥರ ಮೂಳೆಗೆ ಆಪ್ರೇಷನ್ ಮಾಡೋರು ಆರ್ಥೋಪೆಡಿಕ್ ಸರ್ಜನ್ ಅಂತೀವಿ, ಮೂಳೆ ನೋವಿಗೆ ಟ್ರೀಟ್ಮೆಂಟ್ ಕೊಡೋರನ್ನ ರುಮೆಟಾಲಜಿಸ್ಟ್ ಅಂತೀವಿ. ಅವರು ರುಮೆಟಾಲಜಿಸ್ಟ್ ಅಂತ ಸ್ಪೆಷಲಿಸ್ಟ್ ಇರ್ತಾರೆ. ಅವರ ಕೆಲಸ ಏನು ಅಂದರೆ ಇಂಥ ಒಂದು ಕಾಯಿಲೆನ ಯಾವ ಕಾರಣದಿಂದ ಬರ್ತಿದೆ ಅಂತ ಕಂಡಿಡ್ದು ಅದಕ್ಕೆ ಟ್ರೀಟ್ಮೆಂಟ್ ಕೊಡೋದೇ ರುಮೆಟಾಲಜಿ ಡಿಪಾರ್ಟ್ಮೆಂಟ್. ಅದು ಜನ ಬಂದು ಸ್ವಲ್ಪ ಮಿಸ್ಟೇಕ್ ಮಾಡ್ಕೊತಾರೆ.
ಸರ್, ಇದಕ್ಕೆ ಚಿಕಿತ್ಸೆ ಹೇಗೆ ಈಗ? ಅಂದರೆ ನೀವು ಆವಾಗ ಲಕ್ಷಣ ಒಂದು ಹೇಳಿದ್ರಿ, ಈ ಥರ ನಾವು ಬೇರೆ ಏನಾದ್ರು ಲಕ್ಷಣ ಇದೆಯಾ ಇದಕ್ಕೆ ಆರ್ಥ್ರೈಟಿಸ್ ಇದಕ್ಕೆ?
ಇದು ಮಂಡಿ ನೋವಿಗೆ ಲಕ್ಷಣಗಳು.
ಲಕ್ಷಣ ಆವಾಗ ಒಂದು ಹೇಳಿದ್ರಿ, ಅದು ಬಿಟ್ಟು ಬೇರೆ ಏನಾದ್ರು ಇದೆಯಾ ಅಥವಾ ಹೇಗೆ?
ಇದು ಮೋಸ್ಟ್ ಕಾಮನ್ನು. ಇದು ಕ್ರಮೇಣ ಇದು ಶುರುವಾದ ಈ ಥರ ಸಿಮ್ಟಮ್ಸು, ಕೂಡೋಕ್ಕಾಗಲ್ಲ, ಎದ್ದೊಳಕ್ಕಾಗಲ್ಲ. ಕ್ರಮೇಣ ಹೋಗ್ತಾ ಹೋಗ್ತಾ ಅವ್ರಿಗೆ ಏನಾಗುತ್ತೆ ಅಂದರೆ the walking distance, ಮುಂಚೆ ಅವರು ನಾರ್ಮಲಾಗಿ ಒಂದು 10 ಕಿಲೋಮೀಟ್ರ್ ನಡೆಯೋದು ಅಥವಾ 8 ಕಿಲೋಮೀಟ್ರ್ ನಡೆಯುವಂಥ ಕೆಪಾಸಿಟಿ ಇರೋರು ಕ್ರಮೇಣವಾಗಿ ಅವರ ವಾಕಿಂಗ್ ಡಿಸ್ಟೆನ್ಸ್ ಕಡಿಮೆ ಆಗುತ್ತೆ. Arthritis as it increases walking distance. Next ಏನಾಗುತ್ತೆ ಅಂದರೆ ಮಂಡಿಯಲ್ಲಿ ಸ್ವಲ್ಪ ಟಕ್ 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 ಸೌಂಡ್ ಬರೋದು ಶುರು ಆಗುತ್ತೆ. ಕೂತ್ಕೊಳ್ಳೋವಾಗ, ಎದ್ದೊಳುವಾಗ ಮಂಡಿಯಲ್ಲಿ ಕರ್ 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 ಅಂತ ತುಂಬ ಜನ ಎಕ್ಸ್ಪ್ಲೇನ್ ಮಾಡ್ತಾರೆ. ಏನಕ್ಕೆ ಅಂದರೆ ಅಲ್ಲಿ ಕಾರ್ಟಿಲೇಜ್ ಅಂತ ಇರುತ್ತೆ, ಅದು ವೇರ್ ಆ್ಯಂಡ್ ಟೇರ್ ಆಗಿರುತ್ತಲ್ವ, ಅವ್ರಿಗೆ ಫೀಲ್ ಆಗುತ್ತೆ ಕರ್ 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 ಅಂತ ಸೌಂಡ್ ಬರೋದು. ಮೆಟ್ಲತ್ತೋದು ಇಳಿಯೋದು ತುಂಬ ಕಷ್ಟ ಇರುತ್ತೆ. ಮತ್ತು ಒಂದು ರೂಮಿಂದ ಇನ್ನೊಂದು ರೂಮಿಗೆ ಹೋಗೋವಾಗ ಕಷ್ಟ ಇರುತ್ತೆ. ಒಂದು ದೇವಸ್ಥಾನಕ್ಕೆ ಹೋದರು, ಒಂದು ಮದುವೆ ಛತ್ರಕ್ಕೆ ಹೋದರು, ಮೆಟ್ಲು ಹತ್ತಕ್ಕೆ ಇಳಿಯೋಕ್ಕೆ ತುಂಬ ಕಷ್ಟ. ಲೈಫ್ ಸ್ಟೈಲಲ್ಲಿ ಹಂಗೆಯೇ ಅವರ ಕ್ವಾಲಿಟಿ ಆಫ್ ಲೈಫ್ ಕಡಿಮೆ ಆಗ್ತಾ ಬರುತ್ತೆ. So they are not able to walk long distance, not able to climb stairs, not able to do daily activities ಮಾಡೋದು ತೊಂದರೆ ಆಗೋದು ಶುರು ಆಗುತ್ತೆ. The last stage ಅಂದರೆ ಒಂದು ರೂಮಿಂದ ಇನ್ನೊಂದು ರೂಮ್ಗೆ ಹೋಗೋಕ್ಕೆ ಕಷ್ಟ ಆಗಿಬಿಡುತ್ತೆ. ಮೊಬಿಲಿಟಿ ಇನ್ the house, ಮನೆಯಲ್ಲೇ ಓಡಾಡೋಕ್ಕೆ ಕಷ್ಟ ಆಗುತ್ತೆ. ಅದಕ್ಕೆ ಲಾಸ್ಟ್ ಸ್ಟೇಜು ಬೆಡ್ಡಲ್ಲೇ ಇರ್ತಾರೆ, ನಡೆಯೋಕ್ಕಾಗಲ್ಲ, ನಿಂತ್ಕೊಳಕ್ಕಾಗಲ್ಲ, ನಿಂತ್ಕೊಂಡ್ರೆ ಮಂಡಿನೋವು ಬರುತ್ತೆ. ಇಂಥ ಪೇಷಂಟ್ಗೆ ರಾತ್ರಿಯಲ್ಲಿ ನೈಟ್ ಪೇಯ್ನ್ ಅಂತೀವಿ, ಮಲಗಿದ್ರೆ ಸುಮ್ಮನೆ ಕೂತಿದ್ರು ಮಂಡಿ ನೋವು ಬರುತ್ತೆ. This is an absolute indication for operation. ಯಾವಾಗ ಒಂದು ಪೇಷಂಟ್ ನಾನು ಕೂತಿದ್ರು ಮಂಡಿ ನೋವಿದೆ ಅಥವಾ ಮಲಗಿದ್ರೆ ಮಂಡಿ ನೋವು ಬರ್ತದೆ ಅಂದಾಗ ಇಂಥ ಪೇಷಂಟ್ಗೆ ಆಪ್ರೇಷನ್ ಇಂಡಿಕೇಟೆಡ್. ಅದಕ್ಕಿಂತ ಮುಂಚೆ ಎಲ್ಲ ಸ್ಟೇಜಸ್ ಹೇಳಿದ್ದೆಲ್ಲ ವಿತೌಟ್ ಆಪ್ರೇಷನ್ ಮ್ಯಾನೇಜ್ ಮಾಡ್ಬೋದು.